ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Karnataka ದಲ್ಲಿ 2 ಹಂತದ ಎಲೆಕ್ಷನ್ಗಳು ಮುಗ್ದಾಯಿತು. ದೇಶದಲ್ಲಿ 3 ಹಂತದ ಎಲೆಕ್ಷನ್ ಮುಗ್ದಾಗಿದೆ. ಇನ್ನು 4 ಹಂತಗಳಲ್ಲಿ ಎಲೆಕ್ಷನ್ ನಡೆಯೋದು ಬಾಕಿ ಇದೆ. ಈ ಬಾರಿ ದೇಶದಲ್ಲಿ ಎಲೆಕ್ಷನ್ ಬಿಸಿ ಜೋರಾಗಿತ್ತು. ಈ ಬಾರಿಯ ಸೆಕೆಗಾಲದ ಬಿಸಿಗೆ ಚುನಾವಣೆಯ ಬಿಸಿ ಜೋರಾಗಿ ಟಕ್ಕರ್ ಕೊಟ್ಟಿತ್ತು. ಮೋದಿ, ಖರ್ಗೆ, Amit Shah, Rahul Gandhi ಯಿಂದ ಹಿಡಿದು Karnataka ದಲ್ಲಿ Siddaramaiah, DK Shivakumar, Yediyurappa, Eshwarappa ಒಬ್ಬರ ಮೇಲೊಬ್ರು ಆರೋಪ ಪ್ರತ್ಯಾರೋಪಗಳನ್ನ ಮಾಡಿದ್ದೇ ಮಾಡಿದ್ದು. ಇನ್ನು ಈ ಬಾರಿಯ ಎಲೆಕ್ಷನ್ ಅಖಾಡವನ್ನ ಇನ್ನಷ್ಟು ರಂಗೇರಿಸಿದ್ದು Karnataka ದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಜೊತೆಗೆ ಮೀಸಲಾತಿ. ಈ ಮೀಸಲಾತಿಯ ಕುರಿತು BJP, Congress ಎರಡೂ ಕೂಡ ತಮ್ಮ ತಮ್ಮ ವಾದಗಳನ್ನ ಮುಂದಿಟ್ಟಿದ್ದಾರೆ. ಇದೀಗ SC ST ಮೀಸಲಾತಿಗೆ Jawahar lal nehru ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು ಅಂತ BJP ಸಾಕ್ಷಿ ಸಮೇತ ಹೇಳಿದ್ದಾರೆ. ಆ ಸಾಕ್ಷಿ ಏನು, ಅದರಲ್ಲಿ ಏನ್ ಹೇಳಿದ್ದಾರೆ ನೋಡೋಣ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲಾತಿಗೆ ಸಂಬಂಧಿಸಿದಂತೆ Congress ಮತ್ತು BJP ನಡುವೆ ತೀವ್ರ ಚರ್ಚೆ ನಡೀತಾ ಇದೆ. ಈ ಮಧ್ಯೆ BJPಯ IT cell ಮುಖ್ಯಸ್ಥ ಇದ್ದಾರಲ್ವಾ ಅಮಿತ್ ಮಾಳವೀಯ ಅವರು ಮೀಸಲಾತಿಯ ಬಗ್ಗೆ Congress ಹೊಂದಿದ್ದಂತಹ ಮನೋಭಾವವನ್ನ ಎತ್ತಿ ತೋರಿಸುವಂತಹ ಆರ್ಕೈವಲ್ ಪತ್ರಿಕೆಯ ಹಳೆಯ ತುಣುಕೊಂದನ್ನ ಉಲ್ಲೇಖಿಸಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈ ವರದಿ ಏನ್ ಹೇಳುತ್ತೆ ಅಂತಂದ್ರೆ, ಮಾಜಿ ಪ್ರಧಾನಿ Jawahar lal nehru ಅವರು SC ST ಅಭ್ಯರ್ಥಿಗಳಿಗೆ ಉದ್ಯೋಗದಲ್ಲಿ ಮೀಸಲಾತಿ ನೀಡೋದ್ರ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು ಅನ್ನೋದಕ್ಕೆ ಸಾಕ್ಷಿಯನ್ನ ಕೊಡ್ತದೆ. ಹೀಗಂತ ಅಮಿತ್ ಮಾಳವೀಯ ಹೇಳಿದ್ದಾರೆ. ಮಹಾರಾಷ್ಟ್ರದ ಸೋಲಾಪುರದಲ್ಲಿ ಕಾರ್ಯಕ್ರಮವೊಂದು ನಡೆದಿತ್ತು, ಅಂದ್ರೆ ಒಂದು ಸಮ್ಮೇಳನ ನಡೆದಿತ್ತು. ಈ ಸಮ್ಮೇಳನವನ್ನ ಉದ್ಘಾಟಿಸಿ ಮಾತನಾಡಿದಂತಹ ನೆಹರು ಅವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸದಸ್ಯರಿಗೆ ಉದ್ಯೋಗಗಳನ್ನ ಕಾಯ್ದಿರಿಸಿರೋದನ್ನ ವಿರೋಧಿಸ್ತೇನೆ, ಯಾಕಂತಂದ್ರೆ ಮೀಸಲಾತಿ ಅವರಲ್ಲಿ ಕೀಳರಿಮೆಯನ್ನು ಸೃಷ್ಟಿಸ್ತದೆ ಅಂತ ಹೇಳಿದ್ರು ಅನ್ನೋದು ಈ ಆರ್ಕೈವಲ್ ಪತ್ರಿಕೆ ವರದಿ ಮಾಡಿತ್ತು. ಇದನ್ನ ಅಮಿತ್ ಮಾಳವೀಯ ಉಲ್ಲೇಖಿಸಿದ್ದಾರೆ. ಇದನ್ನ ಪೋಸ್ಟ್ ಮಾಡಿ SC ST ಮತ್ತು OBC ಸಮುದಾಯಗಳ ಸಬಲೀಕರಣವನ್ನ Congress ಐತಿಹಾಸಿಕವಾಗಿ ವಿರೋಧಿಸಿದೆ ಅಂತ ಮಾಳವೀಯ ತಮ್ಮ ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯಲ್ಲಿ ಪ್ರತಿಪಾದಿಸಿದ್ದಾರೆ. ಇನ್ನು Congress ಯಾವಾಗಲೂ SC ST ಮತ್ತು OBCಗಳ ಸಬಲೀಕರಣದ ವಿರುದ್ಧವಾಗಿದೆ. ಆದರೆ ಮೀಸಲಾತಿಯ ಸಾಂವಿಧಾನಿಕ ನಿಬಂಧನೆಗಳನ್ನ ಯಾರು ಹಾಳು ಮಾಡದಂತೆ ಪ್ರಧಾನಿ Narendra Modi ಮತ್ತು BJP ನೋಡ್ಕೊಳ್ತದೆ ಅಂತ ಬರೆದುಕೊಂಡಿದ್ದಾರೆ. ಈ ಮೂಲಕ Congress ಗೆ ಒಂದು ದೊಡ್ಡ ಹಿನ್ನಡೆ ಎದುರಾದಂತಾಗಿದೆ. ಇನ್ನು 2024ರ ಲೋಕಸಭಾ ಚುನಾವಣೆಯಲ್ಲಿ Congress ಗೆದ್ರೆ ಪ್ರಸ್ತುತ ಜಾರಿಯಲ್ಲಿರುವಂತಹ 50% ಮೀಸಲಾತಿ ಮಿತಿಯನ್ನು ಹೆಚ್ಚಿಸಲಾಗ್ತದೆ ಅಂತ Congress ಮುಖಂಡ Rahul Gandhi ಹೇಳಿದ್ರು. ಇಂದು ಮೀಸಲಾತಿಗೆ 50% ಮಿತಿ ಇದೆ, ನಾವು ಈ ಮಿತಿಯನ್ನು ತೆಗೆದು ಹಾಕ್ತೇವೆ, ಬಡವರಿಗೆ ಮೀಸಲಾತಿ ಮಿತಿಯನ್ನು ಹೆಚ್ಚಿಸ್ತೇವೆ ಅಂತ ರಾಯ್ಬರೇಲಿ Congress ಅಭ್ಯರ್ಥಿ Rahul Gandhi ಘೋಷಿಸಿದ್ರು.
ಪ್ರಣಾಳಿಕೆಯಲ್ಲಿ ಕೂಡ ಘೋಷಣೆ. ಹೌದು, 2024ರ ಲೋಕಸಭಾ ಚುನಾವಣೆಯ ತನ್ನ ಪ್ರಣಾಳಿಕೆಯಲ್ಲಿ SC, ST ಮತ್ತು OBCಗಳ ಮೀಸಲಾತಿಯ 50% ಮಿತಿಯನ್ನು ಹೆಚ್ಚಿಸಲು ಸಾಂವಿಧಾನಿಕ ತಿದ್ದುಪಡಿಯನ್ನು ಅಂಗೀಕರಿಸೋದಾಗಿ Congress ಭರವಸೆ ನೀಡಿತ್ತು. ಇತ್ತ Congress ವಿರುದ್ಧ ಹೇಳಿಕೆ ನೀಡಿದಂತಹ BJP ಮುಖಂಡರು ಪ್ರಧಾನಿ Narendra Modi ಇರುವವರೆಗೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊನೆಗೊಳ್ಳೋದಿಲ್ಲ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ನೀಡಲು ನಾರಿ ಶಕ್ತಿ ವಂದನ್ ಅಧಿನಿಯಮನ ಜಾರಿಗೆ ತರುವ ಮೂಲಕ ಮಹಿಳೆಯರನ್ನ ಸಬಲೀಕರಣಗೊಳಿಸೋದಾಗಿ BJP ತನ್ನ ಪ್ರಣಾಳಿಕೆಯಲ್ಲಿ ಭರವಸೆ ನೀಡಿದೆ. ಇನ್ನು SC, ST ಮತ್ತು OBCಗಳಿಗೆ ಕಲ್ಯಾಣ ಯೋಜನೆಗಳು ತಲುಪೋದನ್ನ ಖಚಿತಪಡಿಸಿಕೊಳ್ಳಲಾಗ್ತದೆ ಅಂತ BJP ಹೇಳಿದೆ. ಇನ್ನು ಸ್ನೇಹಿತರೆ, ಲೋಕಸಭಾ ಚುನಾವಣೆ ಮುಗ್ದು ರಿಸಲ್ಟ್ ಬಂದು ನಂತರ ಕೂಡ ಈ ರೀತಿಯ ವಿಚಾರಗಳು ಪದೇ ಪದೇ ಚರ್ಚೆ ಆಗ್ತಾನೆ ಇರುತ್ತೆ. BJP ಏನೋ ಒಂದು ಹೇಳ್ತಾ ಇದೆ, Congress ತಿರುಗೇಟನ್ನ ನೀಡುತ್ತೆ, Congress ಏನೋ ಒಂದು ಹೇಳ್ತಾ ಅದಕ್ಕೆ BJP ತಿರುಗೇಟನ್ನ ಕೊಡ್ತಾ ಇರುತ್ತೆ. ಆದ್ರೆ ಈ ಒಂದು ಪೇಪರ್ನ ತುಣುಕಲ್ಲಿ Jawahar lal nehru ಅವರು ಏನ್ ಹೇಳಿದಾರಲ್ವಾ, ಇದು ಅತ್ಯಂತ ಗಮನಿಸಬೇಕಾದಂತಹ ವಿಷಯ. ಇನ್ನು ಇದರ ಕುರಿತು Congress ನವರು ಯಾವ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ನೀಡ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕು. ಸ್ನೇಹಿತರೆ, ಇನ್ನು ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.